Hi friends, welcome to my channel. ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. 12:30, 12:45 ಆಗಿದೆ. ಬೀಚಿಗೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ಇಲ್ಲೇ beach ಇದೆ ಮನೆ ಹತ್ರ. ಸೊ ಹರ್ಷಿಗೂ ನೀರಂದರೆ ತುಂಬ ಖುಷಿ. ಹಾಗಾಗಿ ಸ್ವಲ್ಪ ಹೊತ್ತು ಬೀಚಲ್ಲೇ ಆಟ ಆಡಿಸ್ಕೊಂಬರೋಣ ಹುಡುಗರ್ನ ಅಂತ ರೆಡಿ ಆಗಿದ್ದೀವಿ. ಅವರೆಲ್ಲ ರೆಡಿ ಆಗ್ತಾ ಇದ್ದಾರೆ. ನಾನು ರೆಡಿಯಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ನಿಮಗೂ Mangaluru beach ತೋರಿಸ್ಕೊಂಬರ್ತೀನಿ. ನೋಡಿ ಔಟ್ಫಿಟ್ಟು ಏನಿಲ್ಲ, ಸಿಂಪಲಾಗಿ ರೆಡಿಯಾಗಿದ್ದೀನಿ. ನೋಡೋಣ Mangaluru beach ಹೇಗಿದೆ. ನಾನು ಫಸ್ಟ್ ಟೈಮ್ ಮಂಗಳೂರಿಗೆ ಬಂದಿರೋದು. ಸೊ ತುಂಬ ಖುಷಿ ಇದೆ. ನೀರಲ್ಲಿ ಆಟ ಆಡೋದಂದರೆ ಯಾರಿಗೆ ಖುಷಿ ಇಲ್ಲ? ನನಗೂ ಬೀಚಲ್ಲಿ ಆಡೋದಂದರೆ ತುಂಬ ಖುಷಿ. ಬಟ್ ನಾವೇನು ಆಟ ಆಡಲ್ಲ, ಮಕ್ಕಳಿಗೆ ಆಟ ಆಡ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ನಿಮಗೂ ಕೂಡ ತೋರಿಸ್ತೀನಿ Mangaluru beach. ನಮ್ಮ ಜೊತೆ ನೀವು ಕೂಡ beach ನೋಡಿ ಬನ್ನಿ.
ಡ್ಯಾನ್ಸ್ ಮಾಡ್ಕೊಂಡು.
ವಿಡಿಯೋ ಮಾಡತ್ತಿ.
ನಮ್ದು ಎಲ್ಲಿ ಹೋದ್ರು ವಿಡಿಯೋ ಮಾಡಬೇಕು ನಾವು.
ಎಲ್ಲೆಲ್ಲಿ ಹೋಗಿದ್ದು ಬಂದಿದ್ದು.
ಇಲ್ಲೇ ಈ ಥರ ಫೋಟೋ ತೆಗ್ಸೋಣಕ್ಕೆ ತುಂಬ ಚೆನ್ನಾಗಿತ್ತು. ಮತ್ತು ಇದು ಉಪೇಂದ್ರ ಅವರು ಮಾಡಿದ ಎ ಪಿಕ್ಚರ್ ಇದೆ ಅಲ್ವಾ, ಸೊ ಅದು ಇದೆ, ಇಲ್ಲೇ ಮಾಡಿರೋದು ಶೂಟಿಂಗು. ನೋಡಿ ಇಲ್ಲಿ ಈ ಥರ ಇದೆ. ಎ ಪಿಕ್ಚರ್ ಶೂಟಿಂಗ್ ಇಲ್ಲೇ ಆಗಿರೋದು. ನೋಡಿ ಚೇತನ್ ಅವರು ಫೋಟೋ ಹೊಡ್ಸ್ಕೊಳಕ್ಕೆ ಮೇಲೆ ಹತ್ತಿ ಕೂತಿದ್ದಾರೆ ಆಲ್ರೆಡಿ. ತುಂಬ ಚೆನ್ನಾಗಿತ್ತು ಪ್ಲೇಸಸ್ ಫೋಟೋ ತೆಗ್ಸ್ಕೊಳಕ್ಕೆ ಮಾತ್ರ. ಇದು ನೋಡಿ ಎಂಟ್ರೆನ್ಸ್ ಈ ಥರ ಇದೆ. ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಬಿಸಿಲಲ್ಲಿ ಹೋಗ್ಬಿಟ್ಟಿದ್ವಿ. ಸಂಜೆ ಟೈಮ್ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಆಟ ಆಡೋಕ್ಕಿದೆ ಇಲ್ಲಿ. ನೋಡಿ ಲೆಫ್ಟ್ ಸೈಡಲ್ಲಿ ಕಾಣ್ತಾ ಇದೆ ಅಲ್ವಾ, ಮಕ್ಕಳಿಗೆ ಆಟ ಆಡೋಕ್ಕೆ ಜಾರುಗುಂಡೆ ಮತ್ತು ಜೋಕಾಲಿ ತುಂಬ ಚೆನ್ನಾಗಿದೆ ಆಟ ಆಡೋಕ್ಕೆ. ಬಟ್ ನಾವು ಆಟ ಆಡಿಸ್ಲಿಲ್ಲ, ಯಾಕಂದರೆ ತುಂಬ ಬಿಸಿಲಿತ್ತು. ಸಂಜೆ ನನ್ನ ತಮ್ಮ ಮತ್ತು ಚೇತನ್ ಅವರು ಊರಿಗೆ ಹೋಗ್ತಾರೆ ಅಂತ ನಾವು ಮಧ್ಯಾಹ್ನನೇ ಬಂದಿದ್ವಿ. ಸೊ ಹಾಗಾಗಿ ತುಂಬ ಬಿಸಿಲಿರೋದ್ರಿಂದ ನಾವು ಮಕ್ಕಳಿಗೆಲ್ಲ ಆಟ ಆಡಿಸ್ಲಿಲ್ಲ. ಇದು ಏನಂದರೆ ಬೀಚಿಗೆ ಹೋಗೋಕ್ಕೆ ಬೋಟಲ್ಲಿ ಹೋಗಬೇಕು. ಸೊ ಇದು ಬೋಟಿಗೆ ಹೋಗೋ ದಾರಿ. ಇದಕ್ಕೆ ಚಾರ್ಜ್ ಇದೆ ಬೋಟಿಗೆ, ಒಬ್ಬರಿಗೆ 10 ರುಪೀಸ್ ಇದೆ. ನೋಡಿ ಈ ಥರ ಇಲ್ಲಿ ನೋಡಿ ಲೆಫ್ಟ್ ಸೈಡಲ್ಲಿ ಸ್ಟ್ಯಾಚು ಇದೆ ನೋಡಿ, ತುಂಬ ಚೆನ್ನಾಗಿದೆ ನೋಡೋಕ್ಕೆ ಮತ್ತು ಮಕ್ಕಳಿಗೆ ಆಟ ಆಡೋಕ್ಕೆ ತುಂಬ ಚೆನ್ನಾಗಿದೆ.
ನೋಡಿ, ಇಲ್ಲಿ ಒಂಥರ ಸ್ಟ್ಯಾಚು ಇದೆ. ಫೋಟೋ ತೆಗ್ಸ್ಕೊಳಕ್ಕೆ ಅದೆಲ್ಲ ತುಂಬ ಚೆನ್ನಾಗಿದೆ ಪ್ಲೇಸು. ಹರ್ಷು ನೋಡಿ ಆಯ್ ಮಾಡ್ತಾನೆ. ಇವಾಗ ನಾವು ಟಿಕೆಟ್ ತೊಗೊಂಬಂದು ನಿಂತಿದ್ದೀವಿ ಬೋಟಿಗೆ ವೇಟ್ ಮಾಡ್ತಾ. ನೋಡಿ, ಅಲ್ಲಿ ಬರ್ತಾ ಇದೆ ದೂರದಲ್ಲಿ ಬೋಟು. ಸೊ ಅವರೆಲ್ಲ ಬೀಚಲ್ಲಿ ಆಟ ಆಡಿ ಮುಗಿಸ್ಕೊಂಡು ಬಂದಿದ್ದಾರೆ, ಬರ್ತಾ ಇದ್ದಾರೆ ಇವಾಗ. ಇನ್ನೇನು ನಾವು ಹೊರಡಬೇಕು. ನೋಡಿ, ತೋರಿಸ್ತೀನಿ ಬೋಟು ಇಲ್ಲಿದೆ, ಬರ್ತಾ ಇದೆ. ಸೊ ವೇಟ್ ಮಾಡ್ತಾ ನಿಂತಿದ್ದೀವಿ ನಾವು ಬೋಟಲ್ಲಿ ಹೋಗೋಕ್ಕೆ. ಇದು ಅಶೋಕ್ ನಗರದಲ್ಲಿದೆ ಬೀಚು. ಅಶೋಕ್ ನಗರದಲ್ಲಿ Sultan batti Beach ಅಂತಾರೆ ಇದಕ್ಕೆ. ನೀವು ಆಟೋದಲ್ಲಿ ಆದರೂ ಆಟೋದಲ್ಲಿ ಯಾರು ಹೇಳಿದರೂ ಕೂಡ ಕರ್ಕೊಂಬರ್ತಾರೆ Sultan batti Beach ಅಂದರೆ. ನೀವು ಓನ್ ವೆಹಿಕಲ್ ತೊಗೊಂಬಂದಿದ್ರೆ Sultan batti Beach ಅಂತ ಹೇಳಿಬಿಟ್ರೆ ಸಾಕು, ಯಾರಾದರೂ ಹೇಳ್ತಾರೆ ಇಲ್ಲಿ ಅಂತ. ಸೊ ತುಂಬ ಚೆನ್ನಾಗಿದೆ. ಏನಂದರೆ ಇಲ್ಲಿ ಒಂದು ಪ್ಲೇಸ್ ನೋಡೋಕೆ ಬಂದರೆ ನಿಮಗೆ ತುಂಬ ಏನಂತಾರೆ ಮಕ್ಕಳಿಗೆ ಆಟ ಆಡೋಕ್ಕೆ, ಎಂಜಾಯ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಯಾಕಂದರೆ ಸಮುದ್ರದಲ್ಲಿ ಆಟ ಆಡ್ಬೋದು, ಮತ್ತು ಬೋಟಿಂಗ್ ಹೋಗ್ಬೋದು, ಮತ್ತು ಸೈಡಲ್ಲಿ ನಿಮಗೆ ತೋರಿಸಿದೆ ಎಂಟ್ರೆನ್ಸಲ್ಲಿ ಲೆಫ್ಟ್ ಸೈಡ್ ಮಕ್ಕಳಿಗೆ ಆಟ ಆಡೋದಿದೆ ಅಂತ. ಸೊ ಅಲ್ಲಿ ಮಕ್ಕಳಿಗೆ ಆಟ ಆಡಿಸ್ಬೋದು. ಮತ್ತು ನಿಮಗೆ ಹೇಳಿದೆ ನಾನು ಉಪೇಂದ್ರ ಸರ್ದು ಎ ಫಿಲ್ಮ್ ಆಗಿರೋ ಪ್ಲೇಸಸ್ ಇದು ಅಂತ. ಅಲ್ಲಿ ಫೋಟೋ ಸೆಕ್ಷನ್ನಲ್ಲಿ ಫೋಟೋ ತೆಗೆಸಿದ್ವೆಲ್ಲ ನಾವೆಲ್ಲ ನೋಡಿದ್ರಿ. ಸೊ ಅದು ಉಪೇಂದ್ರ ಸರ್ದು ಎ ಪಿ ಫಿಲ್ಮು ಅಲ್ಲೇ ಶೂಟಿಂಗ್ ಆಗಿರೋದು. ಸೊ ನೀವು ಇಷ್ಟೆಲ್ಲ ಇದೆ ಇಲ್ಲಿ, ನೀವು ಎಂಜಾಯ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಯಾರಾದರೂ Mangaluru ಇಗೆ ಬಂದರೆ ಖಂಡಿತ ಒಂದು ಸಾರಿ ಇಲ್ಲಿ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ನಿಮಗೆ beach ಕೂಡ ತೋರಿಸ್ತೀನಿ ನಾನು. ಇವಾಗ ನೋಡಿ ಬೋಟಲ್ಲಿ ಹೋಗ್ತಾ ಇದ್ದೀವಿ. ಸೊ ಎಲ್ಲರೂ ಇವಾಗ ಕೂರ್ತಾ ಇದ್ದೀವಿ. ಇನ್ನೇನು boat ಹೊರಡುತ್ತೆ. ಬೀಚಲ್ಲಿ beach ಕೂಡ ತೋರಿಸ್ತೀನಿ, ಬೀಚಲ್ಲಿ ಯಾವ ಥರ ನಾವು ಎಂಜಾಯ್ ಮಾಡ್ತೀವಿ ಅಂತ ತೋರಿಸ್ತೀನಿ ನಿಮಗೆ. ನೋಡಿ ಎಲ್ಲರೂ ಹಾಯ್ ಮಾಡ್ತಾಯಿದ್ದೀವಿ. ಸೊ ನಾನಲ್ಲಿ ಡಿಸ್ಟರ್ಬೆನ್ಸ್ ಇರೋದ್ರಿಂದ ನನ್ನಲ್ಲಿ ಮಾತಾಡೋಕ್ಕಾಗಿಲ್ಲ. ಸೊ ಅದಕ್ಕೆ ವಾಯ್ಸ್ ಕೊಡ್ತಾಯಿದ್ದೀನಿ ವಿಡಿಯೋಕ್ಕೆ. boat ನೋಡಿ ಇವಾಗ ಹೋಗ್ತಾ ಇದೆ. ಇಲ್ಲೆಲ್ಲ ಫಿಶ್ ಕಾಣಿಸ್ತಾ ಇದೆಯಲ್ಲ, ಇದು ಜೆಲ್ಲಿ ಫಿಶ್ ಅಂತಾರಂತೆ. ತುಂಬ ಚೆನ್ನಾಗಿತ್ತು ಫಿಶ್ ನೋಡೋಕ್ಕೇನೋ ಒಂಥರ ವಿಚಿತ್ರವಾಗಿತ್ತು.
ಇದೇ ನೋಡಿ, ಅದು ತೋರಿಸ್ತೀನಿ ನಿಮಗೆ. ಜೆಲ್ಲಿ ಫಿಶ್ ನೋಡಿ ಹೆಂಗಿದೆ, <laughs> ತುಂಬ ಡಿಫ್ರೆಂಟಾಗಿದೆ. ನೋಡೋಕೆ ನೋಡಿ ಹೆಂಗಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ನೋಡಿ, ನಾವಲ್ಲಿ ತೆಗೆಸ್ಕೊಂಡಿರೋ ಫೋಟೋಸ್ ಎಲ್ಲ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ನಾನು ಈ ವಿಡಿಯೋನ ಪಾರ್ಟ್ 1 ಪಾರ್ಟ್ 2 ಆಗಿ ಮಾಡಿದ್ದೀನಿ, ಯಾಕಂದರೆ ತುಂಬ ಲಾಂಗ್ ಆಗಿಬಿಡುತ್ತೆ ಒಂದೇ ವಿಡಿಯೋ ಆದರೆ. ಹಾಗಾಗಿ ನಾನು ಪಾರ್ಟ್ 1 ಪಾರ್ಟ್ 2 ಮಾಡಿದ್ದೀನಿ. ಬೀಚಿಗೆ ಹೋಗೋವರೆಗೂ, ಬೋಟಲ್ಲಿ ಹೋಗ್ತೀವಲ್ಲ ಬೀಚ್ವರೆಗೂ, ಸೊ ಅಲ್ಲಿವರೆಗೂ ನಾನು ಪಾರ್ಟ್ 1 ಮಾಡಿದ್ದೀನಿ. ಬೀಚಲ್ಲಿ ಏನು ಎಂಜಾಯ್ ಮಾಡಿದ್ದೀವಿ, ಆಟ ಆಡಿದ್ದೀವಿ, ಅದೆಲ್ಲ ಪಾರ್ಟ್ 2 ಮಾಡಿದ್ದೀನಿ. ಸೊ ಹಾಗಾಗಿ ಈಗ ಫೋಟೋಸ್ವರೆಗೂ ನಾನು ಪಾರ್ಟ್ 1 ಹಾಕಿದ್ದೀನಿ. ಬೀಚ್ ಹೋಗೋವರೆಗೂ ಏನಿದೆ ನನ್ನ ಫೋಟೋಸು ವಿಡಿಯೋಸ್ ಎಲ್ಲ ಸೊ ಹಾಕಿದ್ದೀನಿ, ನೋಡ್ಕೊಂಬನ್ನಿ. ನೆಕ್ಸ್ಟು ನಮ್ಮದು ಬೀಚು ಒಳಗೆ ಆಟ ಆಡಿರೋ ವಿಡಿಯೋಸ್ನ ನೀವು ನೋಡಬೇಕಂದ್ರೆ ಪಾರ್ಟ್ 2 ವಿಡಿಯೋನ ನೋಡಿ. ಸೊ ಇದು ಪಾರ್ಟ್ 1 ವಿಡಿಯೋ, ಫೋಟೋಸ್ ಎಲ್ಲ ಹಾಕಿದ್ದೀನಿ, ನಾವು ಏನೇನು ತೆಗೆಸ್ಕೊಂಡಿದ್ದೀವಿ, ಸೊ ನೋಡಿ ಬನ್ನಿ.